DAP ಗೊಬ್ಬರ ಒಳಗ 40% ಗೊಬ್ಬರ, 60% ಉಸಕ್ ಹಾಕಿ ಮಾರ್ಲಾಕತ್ತಾರ, ರೈತರಿಗೆ ಮೋಸ ಮಾಡ್ಲಾಕತ್ತಾರ ಕಂಪನಿ ಅವ್ರು. ಇದಕ್ಕೆ ಯಾರ ಬೆಲೆ ಯಾರಿಗೆ ಕೇಳಬೇಕು?
ಉಸ್ಕೆ ಹಾಕ್ಲತ್ತಾರ.
ಉಸಕ 60% ಉಸಕ, 40% ಗೊಬ್ಬರ.
ಹಾ. ಹಾ.
ಅದು ಒಂದು. ಈಗ ಒಂದು ಡಬ್ಬಿ, ಆಯಿಲ್ ಡಬ್ಬಿ ಅಂತದ, ಆ ಡಬ್ಬಿ ಒಳಗೆ ಏನಪ್ಪಾ ಅದೊಂದು ಗೊಬ್ಬರ ಬರ್ತದ. ಅದು ಪೂರ್ತಿ ಉಸಕ ನೀರಾಗ ಹಾಕಿ ಒಂದ್ ತಿಂಗಳು ಇಟ್ರು ಅದು ಕರುವುದಿಲ್ಲ. ಅವ್ರೇನಂತಾರ, ಭೂಮಿಯಾಗ ಹಾಕಿದ ಕರಗತ್ತಾರ. ಭೂಮಿ ಒಳಗನು ಏನಪ್ಪಾ ದಂಡಿಗೆ ಬಿದ್ದಿದ್ದು ಗೊಬ್ಬರ ಅದು ಹಿಂಗೆ ಖುಲ್ಲಾ ಅದು. ನಮ್ಮ ಆಳಿನ ಪಗಾರ ಯಾರು ಕೊಡ್ಬೇಕು? 2000 ಗಳದ ಬಾಡಿಗೆ ಯಾರು ಕೊಡ್ಬೇಕು? ಮತ್ತ ಈಗ ಆದ್ ನಮ್ಮ ಟಾನಿಕ್ ಗೊಬ್ಬರ ಕೊಟ್ಟಿವಿ, ಈ ತಿಂಗಳದಾಗ ನಮ್ ಬೆಳೆ ಸುಧಾರಣೆ ಆತ ಅಂತ ಹೇಳ್ತೀವಿ. ತಿಂಗಳದಾಗ ನಮ್ ಬೆಳೆ ಲಾಸ್ ಆಗಿದೆ, ಯಾರು ಕೊಡ್ಬೇಕು? ಯಾಕ್ರಿ ಬೆಳೆ ಲಾಸ್ ಆಗುದು ಒಂದು ಅದಕ್ಕೆ ಟಾನಿಕ್ ಕೊಟ್ರೆ ಹೇಳ್ತದ, ಒಂದ್ 15 ದಿನದಾಗ ಫರಕ್ ಆಗ್ಬೋದು. 2000 ಗಳದ ಬಾಡಿಗೆ ಯಾರು ಕೊಡ್ಬೇಕು ಗೊಬ್ಬರ ಹಾಕಿದ್ದು?
ಅಲ್ಲ, ನೀವು ಎಲ್ಲಿ ತಗೊಂಡಿರ್ತೀರಿ ಬೀಜ? ಅವ್ರೇನ್ ಬೀಜ ಅಲ್ಲ, ಬೀಜ ತಗೊಂಡ್ರೆ ಅವ್ರೇನ್ ಇದು ಕೊಟ್ಟಿರ್ತಾರಲ್ರಿ?
ಅವ್ರಿಗೆ ಹೇಳ್ತಾರ ಕಂಪ್ನಿ ಅವ್ರಿಗೆ, ನಾವು ಮೋಸ ಮಾಡಿಲ್ಲ.
ಅಲ್ಲ, ಬೀಜ ಕೊಟ್ಟಲ್ಲಿ
ಸರ ಗೊಬ್ಬರ ವಾಪಸ್ ಕಳ್ಸೀವ್ರಿ,
ಹೇಳ್ತಾನೆ ಕೇಳ್ರಿ.
ಹಾ ರೀ.
ಕಳ್ಸದ ಮಳಿಗೆ.
ನಾವು ಕಂಪನಿ ಒಳಗ ನಾವು ಡೆಲಿವರಿ ಮಾಡೀವಿ, ಅಲ್ಲಿ ತಂದೀವಿ, ಅವ್ರು ಕೊಟ್ಟಿದ್ ನಾವು ನಿಮಗ್ ಕೊಟ್ಟಿವಿ. ಇದು ಏನ್ ನಮ್ಮ ಮನೆ ಹುಟ್ಟದೇನು? ಅಂಗಡಿಯವ್ರು ಇರ್ತಾರ. ಹಳ್ಳ್ಯಾಗ ಅಂಗಡಿಯವ್ರು ಹಿಂಗಂತಾರ. ಕಂಪನಿ ಅವ್ರಿಗೆ ಫೋನ್ ಮಾಡಿ ಬರ್ತೀವಿ, ನಾಳೆಗ್ ಬರ್ತೀವಿ, ಒಂದ್ ತಿಂಗಳು ನಿಂತು ಬರ್ಲಿಲ್ಲ. ಯಾಕ ಕಳು ಸಿಕ್ಕದ ಅವ್ರು ಹೆಂಗ್ ಬಂದ್ಕೆ ಅವ್ರ ಮರ್ಯಾದೆ ಕಳ್ಕೊತೇನ್ ನಿಂದು?
ನೀವು ಯಾವ ಅಂಗಡಿಯಾಗ ತಗೊಂಡಿರ್ತೀರಿ, ಅವ್ರ ಒಂದ್ ಚೀಟಿ ಕೊಟ್ಟಿರ್ತಾರ. ಅದು ಚೀಟಿ ತಗೊಂಡ್ ಏನಾದ್ರು ಕಂಪ್ಲೇಂಟ್ ಗಿಂಪ್ಲೇಂಟ್ ಮಾಡ್ರ?
ಚೀಟಿ ಒರ್ನ ಬಿಲ್ ಬರಲ್ರಿ.
ನಿಂದು ಚೀಟಿ ಕೊಡ್ತಾರ, ನಮ್ಮ ರೊಕ್ಕ ಕೊಡ್ತಾರ, ಗೊಬ್ಬರ ರೇಟ್ ಅಂತ ಚೀಟಿ ಕೊಡ್ತಾರ. ಆ ಚೀಟಿ ತಗೊಂಡ್ಕೆ ನಾವು ಹಣಿಗೆ ತಗೊಳಮ್ಮ, ಎಲ್ಲಿ ಹೋಗಮ್ಮ ನಾವು? ಕಂಪ್ನಿ ನಮ್ಗೆ ಗೊತ್ತದ, ಸಾವಿರ ಕಂಪನಿ ಅವ.
ಬಿಲ್ ಕೊಡಲ್ಲ.
ಅಲ್ಲ, ಅದು ಯಾವದೇ ಕೂಲಿ ಆ ಚೀಟಿ ತಗೊಂಡ್ ನಾವು ಹೋಗಮ್ಮ ಎಲ್ಲಿ?
ನೀವು ತಾಲೂಕು ಆಡಳಿತ ಕಂಪ್ಲೇಂಟ್ ಮಾಡ್ರಲ್ಲ.
ಇಲ್ಲ ರೀ, ಒರ್ನ ಬಿಲ್ ಕೇಳಿದ್ರ ಮಾಲ್ ಇಲ್ಲ ಹೇಳ್ರಿ.
ಅಲ್ಲ, ನೀವು ಕೃಷಿ ಇಲಾಖೆಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀರಿ, ತಹಸೀಲ್ದಾರ್ ಬಂದ್ ಕೊಟ್ಟಿರಿ.
ನಾವು ಕೊಟ್ಟಿಲ್ಲ. ಅಂಗಡಿಯವ್ರಿಗೆ ನಾವು ಟೈಟ್ ಮಾಡ್ದೆವು. ಅಂಗಡಿಯವ್ರ ಕಂಪನಿಯವ್ರು ಕೊಟ್ಟಿದ್ ಗೊಬ್ಬರ ನಿಮಗ್ ಕೊಟ್ಟಿವಿ, ನಮ್ಮ ಮನ್ಯಾಗ ಹುಟ್ಟದೇನಿದು ಅವ್ರ ಅಂದಾರ. ಕಲಾ ಚೀಟಿ ನಮ್ಮ ಮನ್ಯಾಗ ನಾವು ಕೊಟ್ಟೆವು, ಹೋತ್ರ ರೈತರು.
ಅದು ಒಂದ್ 2 ಚೀಲ ತಗೊಂಡ ಒಂದ್ ಚೀಟಿ.
ಯಾಕ್ರಿ ನಾವು ತಗೊಳ್ಳೋದು 1000 ರೂಪಾಯಿ ಬೀಜಕ್ಕ, ಗೊಬ್ಬರಕ್ಕೆ ಏನಪ್ಪ ಈಗ 10,000 ಎಲ್ಲಿ ಖರ್ಚು ಮಾಡಕ್ ಕಂಪನಿ ಹುಡ್ಕಾಡಕೋ ತಗೊಂಬ್ರಿ, ಹೌದಲ್ರಿ?
ಆಗಲ್ಲ ರೈತರು.
ಹಾ, ಯಾರಿಗ ಆತ ನೀ ಅಂತ ಕರೆಯಟ ಅಂಗಡಿಯವ್ರಿಗೆ ಕರೆದ ಏನ್ ನಮ್ಮ ಮನ್ಯಾಗ ಹುಟ್ಟದೇನಿದು? ಕಂಪನಿಯವ್ರು ಕೊಟ್ಟಾರ. ಕಂಪನಿಯವ್ರಿಗೆ ಫೋನ್ ಮಾಡಿ ತಗೊಂಡೆವು, ಅವ್ರಿಗೆ ಬಾ ಅಂತ ನಾಳೆಗೆ ಬರ್ತೀವಿ, ತಿಂಗಳ ತಾಗ ಬರ್ಲಿಲ್ಲ. ಎಲ್ಲಿ ಆದ ಕಂಪನಿ ಹುಡ್ಕಾಡಕ್ ಹೋಗಮ್ಮ? 2000 3000 ಗೊಬ್ಬರಕ್ಕೆ 10,000 ಖರ್ಚು ಮಾಡಕ್ ಹೋಗಮ್ಮ?
ಎಷ್ಟ್ ಎಕರೆ ಅದ್ರಿ ಹೊಲ ರೀ?
ಆ 12 ಎಕರೆ ಅದ.
ಎಷ್ಟ್ ಎಕರೆ ಅದ್ರಿ? ಈ ಸದ್ಯ ಈಗ ಹೊಲ್ದಾಗ ಏನೇನ್ ಹಾಕಿರಿ?
ಕಬ್ಬು ಹಾಕಿನಿ, ಕಬ್ಬಿಗೆ ಇದು ಕಬ್ಬಿನ ಸುದ್ದಿನೇ ಇದು.
ಕಬ್ಬಿನ ಸುದ್ದಿನೇ, ಹಾ.
ಏನು ಹಾಕಿವಿ, ಅದು ಕರಗಲಿಲ್ಲ. ಚೀಟಿಗೆ ತಗೊಂಡು ಏನ್ ಮುಗೀತು. ನಾವೇ ನಮ್ಮ ಮನ್ಯಾಗ ಹುಟ್ಟಾರ ಅಂತ ಅಂಗಡಿಯವ್ರು ಅಂದ್ರು, ಗೊಬ್ಬರ ಕಂಪ್ನಿ ಫೋನ್ ಮಾಡ್ದೆವು, ಬರ್ತೀವಿ ಅಂದ್ರು, ಬರ್ಲಿಲ್ಲ. ಎಲ್ಲಿ ಅಂತ ಹುಡ್ಕದಮ್ಮ? ಸಾವಿರಾರು ಕಂಪ್ನಿ ಅವ.
ಅಂಗಡಿ ರಿಸಿಪ್ಟ್ ಕೇಳ್ತಾರಿ. ಬೀಜ ಸುಮಾರ ಅನ್ನೋದ್ರಿ 3-4 ತಿಂಗಳ ಅವು ನಾವ್ ಇಳುವರಿ ಬಂದ್ ಮೇಲೆ ಗೊತ್ತಾದ್ರಿ. ಅಲ್ಲಿ 4 ತಿಂಗಳ ತನ ನಾವ್ ರಿಸಿಪ್ಟ್ ಎಲ್ಲಿ ಕಾಯ್ದು ಇಡಲ್ಕ ಆಗ್ತದ್ರಿ?
ಎಲ್ಲಿ ಕಾಯ್ಬೇಕು? ಅವ್ರ ಏನಂತಾರ, ಈಟ್ ಬೀಜ ಚೀಲ ಜತನ ಮಾಡಿ, ಅದನ್ನು
ಹೋಗ್ಬಿಡ್ತಾರ.
ಒಂದ್ ಗೊಬ್ಬರ ಚೀಲ ತೊಗೊಂಡ್ರ ಒಂದ್ ಕೊಡ್ತಾವ್ರಿ.
ಮಾಡೀನಿ. ಆ ಜತನ ಮಾಡಿ ಏನಪ್ಪ ಅಂಗಡಿಯವ್ರಿಗೆ ಕರ್ಕೊಂಡು ಹೋಗ್ಬೇಕಾದ್ರ, ಏ ಗುಮಾಸ್ತಿ ನಾಳೆ ಹೋಗಪ್ಪ, ಇವ್ರ ಹೊಲಕ್ಕೆ ಹೋಗು, ಎಷ್ಟನೇ ತರ ಆ ಥರ ನಮ್ಮ ಊರು ಯಾವ್ದು ಅದು ಇಲ್ರಿ. ಒಂದ್ಸಲ ಬೀಜ ಗೊಬ್ಬರದ ಭಾಳ ನಮಗೆ ಏನಪ್ಪ ಬಿಜಿ, ಮುಂದಿನ ವಾರ ಬರ್ತೀವಿ. ಮುಂದಿನ ವಾರ ತಾಕ ಏನಪ್ಪ ಈ ಚೀಟಿನ ಕೊಳಿಬೇಕು, ಚೀಲನ ಕೊಳಿಬೇಕು, ನಾವ್ ಅಲ್ಲಿ ಎಳ್ಕೋತ್ ಕುಂದಿರ್ಬೇಕು. ಇದೇ ಇಲ್ಲ ಅಂಗಡಿ ಅವ್ರದ್ದು.
ಇಲ್ರಿ, ಒಂದ್ ಗೊಬ್ಬರ ತೊಗೊಂಡ್ರ ಒಂದ್ ಗೊಬ್ಬರ ಕೊಡ್ತಾರ್ರಿ. ಯಾಕ ಅದು ಸಮಸ್ಯೆ ಬೇಕು? ನಾವು ಬೇಡಿ ಗೊಬ್ಬರ ಇದ್ರ ಕೊಡ್ಬೇಕು, ಇಲ್ಲ ತಿಳ್ಕೊಳ್ರಿ. ಆ ಗೊಬ್ಬರ ತೊಗೊಂಡ್ರಿ ಈ ಗೊಬ್ಬರ ಕೊಡ್ತೀವಿ ಅಂತಾರ. ಅದು ಮತ್ತೊಂದ್ ಗೊಬ್ಬರ ತೊಗೊಂಡ್ ಹೋದ್ರ ಅದ್ರ ಮಣ್ಣು ಇರ್ತದ್ರಿ ಬರೀ. ನಾ ಎರಡ್ ಕಾಳು ತಿಂದು ಟೆಸ್ಟ್ ಮಾಡ್ತೀನಿ. DAP ತಿಂದ್ರ ನೆಲಿ ಚರಕತ್ತ ಅದು ಸ್ಟ್ಯಾಂಡರ್ಡ್ ಗೊಬ್ಬರ. 10-26 ಪೂರ್ತಿ ಮಣ್ಣ. ಅದು ಫ್ಯಾಕ್ಟ್ರಿ ಬೂದಿ ಬರ್ತದ ಆ ತರ ಜೈ ಕಿಸಾನ್ 10-26 ಕೊಡ್ಕೊ ಜೈ ಕಿಸಾನ್ ಅಂತ ಹೇಳ್ರಿ.
ಅದ್ರಾಗನು 40% ಉಸಕಿಂದ
ಏನು ಇಲ್ಲೇ ಅದ್ರಾಗ ಪ್ರತಿಯೊಂದು ಕಾಳ ಉಪ್ಪಿನ ಅಂಶ ಇದ್ರೆ ಬೆಳಿ ಬರೋದು.
ನೀವು ರೈತರನಿಂದ ನೀವು ಕಾಯ್ದೆ ತಿಂದು ಸಾವುಕಾರಾಗಿದ್ರಿ, ರೈತರಿಗೆ ಮಣ್ಣು ಮಾಡಬಾರ್ದು, ರೈತರು ಸಾಯ್ತಾರ.
ಅದ್ರ ಉಪ್ಪಿನ ಅಂಶ ಇಲ್ಲ ಒಂದೊಂದು ಪ್ಯಾಕೆಟ್. ಆ DAP ತಗೊಂಡ್ರ ಅದು ಕೊಡ್ತಾವ ಅಂತ ಹೇಳ್ತಾರ. ಅದು 2 ಚೀಲ ಹೀರೆ ತೊಗೋಬೇಕಾರ ಅವು 4 ಚೀಲ ತೋರಿ 2 ಚೀಲ ಹೀರೆ ಕೊಡ್ತೀನಿ ಅಂತ ಹೇಳ್ತಾರ. ಪೂರ್ತಿ ಅದ್ಗಟ್ಟು ಹೋಗ್ಯದ್ರಿ ಇದು.
ಚೈನ್ ಲಿಂಕ್ ಮಾಡಿ ಕೊಡ್ತೀನಿ.
ಹಾ, ಚೇಂಜ್ ಮಾಡಿ ಮಾಡಿ ಮಾಲ್ ಬೇರೆ ಬೇರೆ ಸಪ್ಲೈ ಕೊಡ್ತಾರೆ.
ಅದೇ ರೀ, 2 ಚೀಲ ನಾವು ಯೂರಿಯಾ ಕೊಡ್ಬೇಕದ, ಆ ಉಸ್ಗಿಗ್ ತಗೋಬೇಕು ನಾವು 4 ಚೀಲ ಅಂದಾಗ ನೀವು ಯೂರಿಯಾ ಕೊಡವ.
ನಾವು ಬೇಡಿ ಗೊಬ್ಬರ ಕೊಡಲ್ಲ, ನಮ್ ರೊಕ್ಕ ಕೊಡಲ್ಲ ಅಂದ್ರ ನಾವು ಬೇಡಿ ಗೊಬ್ಬರ ಕೊಡಲ್ರಿ ಅವ್ರು.
ಏಟು 60% ಉಸಕಿದ್ದಿದ್ದು ಮಣ್ಣಿದ್ದು ಆ ಗೊಬ್ಬರ ತಗೊಂಡ್ರೆ ನೀ 2 ಚೀಲ ಯೂರಿಯಾ ಕೊಡವ.
ಅದು ತಗೊಂಡ್ರ ಅದೊಂದು ತಗೋಬೇಕಂತ ಅವ್ರ ಕೂಡ ಅದೊಂದು ಕೊಡ್ತಾರೆ.
ಯೂರಿಯಾ ಚಲೋ ಇರ್ತದ ಅದು. ಏಟು ಒಂದ್ ವಾರಿಂದ ಬೇಡ, 2 ತಿಂಗಳು 3 ತಿಂಗಳು ಅದು ಟಾನಿಕ್, ಒಂದೇ ತಿಂಗಳ ಅದು.
26 ದಿನ ಇರ್ತದ್ರಿ ಅದು.
ಹೌದಾ? ಅದು ಚಲೋ ಇದ್ದು ಟಾನಿಕ್ ಇದ್ದಿದ್ದು ಅದ್ರಾಗನು ಮಣ್ಣಿನ ಅಂಶ ಅದು ಸಿಗುಲ್ಲ ಅಂತ.
ಒಂದ್ ತೊಗೊಂಡ್ರ ಒಂದ್ ಕೊಡ್ತೀನಿ ಅಂತಾರ್ರಿ. ಅದ್ರ ರೇಟ್ ಅದ್ರಾಗ ಗುದಿ ಬಿಡ್ತಾರ್ರಿ.
ಅವ್ರೇನಂತಾರ ಅಂಗಡಿ ಅವರು, ಮ್ಯಾಲ ನಾವು ರೇಟ್ ಹಾಕಿ ನೋಡು 40% ಯಾರೇ
ಓರ್ದ ಬಿಲ್ ಕೊಡೋದ್ ಕೇಳಿದ್ರ ನಮ್ಮಲ್ಲಿ ಗೊಬ್ಬರ ಇಲ್ಲ ಅಂತ ಹೇಳಿ ಕಳ್ಸ್ಯಾರ ನಮ್ಗ.
ಒರಿಜಿನಲ್ ಬಿಲ್ ಕೊಡಲ್ಲ.
ಓರ್ದ ಬಿಲ್ಲೇ ಕೊಡಲ್ರಿ ಯಾವ ಅಂಗಡಿ ಹೋದ್ರುನು. ಓರ್ದ ಬಿಲ್ ಕೇಳಿದ್ರೆ ನಮ್ಮಲ್ಲಿ ಗೊಬ್ಬರ ಇಲ್ಲ ತಮ್ಮ, ನೀವು ಹೋಗಿ ಮುಂದಕ್ಕೆ. ಯಾವ ಪ್ರತಿಯೊಂದು ಎಣ್ಣೆ ತೊಗೊಂಡ್ರು ಇಲ್ಲ, ಓರ್ನಲ್ಲ ಯಾವ ತೊಗೊಂಡ್ರು ಇಲ್ಲ.
ಅದು ಅದು ನಮಗ್ ಮೈ ಮೇಲೆ ಇರ್ತದ, ಅದು ನಾವು ಒಯ್ಲಾಕ ನಮಗ್ ಭಾಗಿಲ್ಲ.
ಒಂದ್ ಬಿಳಿ ಹಳೆ ಮಾಡ್ರ ಅವ್ರ ಬರಿತಾರ, ಕಟ್ಟು ಕಳ್ಸಿ ಬಿಡ್ತಾರ. ಯಾವ ಅಂಗಡಿ ಕಾರದು ಓರ್ದ ಬಿಲ್ಲೇ ಎಲ್ಲಿ ಇಲ್ಲ. ಬಿಳಿ ಹಳೆ ಮಗ ಎರಡು ಕೂತಾರ ಗೊತ್ತೇ ಇಲ್ಲ.
ನಿಮ್ದು ಎಷ್ಟು ಎಕರೆ ಹೊಲ ರೀ? ನಿಮ್ದು ಎಷ್ಟು ಎಕರೆ ರೀ?
12 ಎಕರೆ.
ಹಾ, ನೀವು ತಗೊಂಡ್ರಿ ಗೊಬ್ಬರ ಹಾಕಿದ್ರಿ?
ಹ್ಮ್ ಹ್ಮ್ ಎಲ್ಲ ಹಾಕಿದ್ರು ಗೊಬ್ಬರ.
ಏನ್ ಚಲೋ ಬರುತ್ತಾ?
ಈಗ ಅದ್ರ
ಏನ್ ಗೊಬ್ಬರ ಅದೇ ನಿಮ್ ಕಾಕ ಅದೇ ಅನಿವಾರ್ಯ. ಸುಮ್ಮನೆ ರೈತರೆಲ್ಲ ಒಂದೇ ಅಲ್ಲ. ಈ ರೈತರು ಮಾಡ್ತಾರೆ ಪಾಳ್ಯಾದ್ರಿ.
ರೈತರು ಸತ್ ಈಗ ನಾವ್ ಎಣ್ಣೆ ಬಳಸದಕ್ಕೆ ಸುಮ್ ಬರೇ ಸಿಕ್ಕಿವು.
ಸುಮ್ಮ ಆ ಎಣ್ಣೆ ಹೊಡೆದು ಈ ಎಣ್ಣೆ ಹೊಡೆದು.
ವೀಕ್ಷಕರೇ, ಜಯ ಕರ್ನಾಟಕ ಸಂಘದ ಉಪಾಧ್ಯಕ್ಷರಾದಂತ ಶರಣು ಮನಗಳು ಇರ್ತಾರೆ, ಅವ್ರು ಏನ್ ಹೇಳ್ತಾರೆ ಕೇಳೋಣ. ಸರ್ ಹೇಳಿ.
ಅದೇ ಈಗ ಹೇಳದಂಗೆ ರೈತರಿಗೆ ದೊಡ್ಡ ಮೋಸ ನಡೆದದು. 40% ಗೊಬ್ಬರ, 60% ಮಣ್ಣ. ಇದು ಸುಮಾರು ವರ್ಷಗಳಿಂದ ನಡೆದ ಅಧಿಕಾರಿಗಳು ಕಣ್ಣು ಕಣ್ಣು ಮುಚ್ಕೊಂಡು ಕೂತಾರೆ. ಯಾವ ಅಧಿಕಾರಿಗಳು ರೈತರ ಬಗ್ಗೆ ಗಮನ ಹರಿಸಲ್ಲ. ಏನಪ್ಪಾ ಅಂದ್ರೆ ಅವ್ರಿಗೆ ಏನು ಹೊಂದಾಣಿಕೆ ಇದೆ ಏನೋ ಗೊತ್ತಿಲ್ಲ. ಯಾವ್ದೋ ಆಗ್ರಹಕ್ಕೆ ಹೋಗೋದಿಲ್ಲ, ಭೇಟಿ ನೀಡಲ್ಲ, ಎಲ್ಲಿ ಕಲಬೆರಕೆ ಆಗ್ತದೋ ವಿಚಾರ ಮಾಡಲ್ಲ. ರೈತರು ಇದ್ರಷ್ಟೇ ಸತ್ತರು ಅಷ್ಟೇ ಅನ್ನೋ ಲೆಕ್ಕದಾಗ ಅಧಿಕಾರಿಗಳು ಇದ್ದಾರೆ.
ನಾವು ರೈತರು ಅಂಗಡಿಯಲ್ಲಿ ಹೋಗ್ತೀವಲ್ರಿ, ಈಗ ಬೀಜ ಕಂಪ್ನಿ ರೇಟೇ ಇರಲ್ರಿ ಅದಕ್ಕ. ಕಂಪ್ನಿ ರೇಟ್ ಇಲ್ಲಾರ್ದು ಬೀಜ ಕೊಡ್ತಾರೆ ಸರ. ಈಗ ನಾವು ಈ ಸದ್ದ ಮಂದಿ ಜನಸಂಖ್ಯೆ ರೈತರು ಹೆಂಗ್ ಒತ್ತಾಯ ಮಾಡ್ತಾರ ಹಂಗ ಹೆಚ್ಚಿಗೆ ಹೇಳ್ತಾರೆ. ಫಿಕ್ಸ್ ರೇಟ್ ಇಲ್ರಿ. ಈಗೇನ್ ಬಂಗಾರದು ಬೆಳ್ಳಿದು ಏನ ರೇಟ್ ಫಿಕ್ಸ್ ಇರ್ತಲ್ರಿ, ಫಿಕ್ಸ್ ಇಲ್ರಿ ರೈತರು. ಹಿಂಗಾಗಿ ನಮ್ಗ ಮೋಸ ಮಾಡ್ತಾರೆ ರೈತರಿಗೆ. ಇಷ್ಟೇ ರೀ ಸಾಹೇಬ್ರ. ಚಂದ ಒಟ್ಟು ನಾವು ರೈತರಿಗೆ ಅಂಗಡಿ ಹೋದೆವು ಅಂದ್ರ ಯಾವಾಗ ಕಂಪನಿ ರೇಟ್ ಇರ್ತದ ಆ ರೇಟ್ನೊಳಗೆ ಕೊಡ್ಬೇಕು ಸರ್.
ಇದ್ರ ಬಗ್ಗೆ ಏನಾದ್ರು ಕಂಪ್ಲೇಂಟ್ ಗಿಂಪ್ಲೇಂಟ್ ಮಾಡಿದ್ರಿ?
ಎಲ್ಲಿ ಕಂಪ್ಲೇಂಟ್ ಮಾಡಮ್ರಿ ಸರ್? ನಾವು ಎಲ್ಲಿ ಕಂಪ್ಲೇಂಟ್ ಮಾಡಮ್ ಹೇಳ್ರಿ? ಕಂಪ್ಲೇಂಟ್ ಮಾಡಿದಾಗ ಯಾರು ಕೇಳ್ತಾರೆ ನಮ್ಮದು? ಎಲ್ಲ ಕೇಳ್ತಾರೆ ಸರ್, ಯಾರ್ಯಾರು ಕೇಳಲ್ರಿ ಸರ್.
ವೀಕ್ಷಕರಿಗೆ ನಮಸ್ಕಾರ. ಇನ್ನೇನು ಮಳೆಗಾಲ ಹತ್ರ ಬರ್ತಾ ಇದೆ. ರೈತರು ತಮ್ಮ ಹೊಲಗಳನ್ನ ಬಿತ್ತಲಿಕ್ಕೆ ಸಜ್ಜು ಮಾಡ್ತಾ ಇದ್ದಾರೆ. ಆದ್ರೆ ಎಷ್ಟು ಮಳೆ ಬರ್ತಾ ಇದೆಯೋ ಮತ್ತು ಹಾಗೆ ನಮ್ಮ ಭಾಗದ ರೈತರು ಅನೇಕ ಸಂತೋಷದಲ್ಲಿದ್ದಾರೆ. ಯಾಕಂದ್ರೆ ಈ ಸಲ ನಿಗದಿತ ಸಮಯಕ್ಕಿಂತ ಮುಂಚೆ ಮುಂಗಾರು ಮಳೆ ಕಾಲಿಡ್ತಾ ಇದೆ. ಹಾಗಾಗಿ ಹೊಲಗಳೆಲ್ಲ ಇವತ್ತು ಬಿತ್ತಲಿಕ್ಕೆ ಸಜ್ಜು ಮಾಡ್ತಾ ಇದ್ದಾರೆ. ಎಷ್ಟು ಸಜ್ಜಾಗ್ತಿದೆಯೋ ಹಾಗೆ ಮತ್ ಇದ್ರ ಜೊತೆಗೂ ಕಂಪನಿಗೆ ಮತ್ತು ಕಂಪನಿಗಳಿಂದ ಅಥವಾ ಬೇರೆ ಬೇರೆ ಇದ್ರ ಕಡೆಯಿಂದ ನಕಲಿ ಬೀಜ ಹಾಗೂ ನಕಲಿ ರಸಗೊಬ್ಬರಗಳ ಆಮದು ಕೂಡ ಹೆಚ್ಚಾಗಿದೆ. ಅಂದ್ರೆ ಈ ಏನಪ್ಪಾ ಅಂತಂದ್ರೆ ಇಲ್ಲಿ ನಮ್ಮ ಭಾಗದಲ್ಲಿ ರೈತರು ಅನಕ್ಷರಸ್ಥರು. ಅವ್ರಿಗೆ ಯಾವ ಸರಿಯಾದ ಬೀಜ ಹಾಕ್ಬೇಕು, ಯಾವ ಸರಿಯಾದ ಗೊಬ್ಬರ ಹಾಕ್ಬೇಕು, ಯಾವ್ದು ಏನ್ ಮಾಡ್ಬೇಕು ಅಂತ ಅವ್ರಿಗೆ ಏನ್ ಗೊತ್ತಾಗ್ತಿಲ್ಲ. ಇದನ್ನೇ ಬಂಡವಾಳ ಮಾಡಿಕೊಂಡಂತ ಕೆಲವು ಕಂಪನಿಗಳು ನಕಲಿ ರಸಗೊಬ್ಬರ ಮತ್ತು ನಕಲಿ ಬೀಜಗಳನ್ನ ರೈತರಿಗೆ ಮಾರಾಟ ಮಾಡ್ತಿದ್ದಾರೆ. ಇದರಿಂದ ಏನ್ ಸಮಸ್ಯೆ ಆಗುತ್ತೆ ಅಂತಂದ್ರೆ ರೈತರು ಸಾಲವನ್ನು ಸೋಲನ್ನು ಮಾಡಿ ಬೀಜಗಳನ್ನ ರಸಗೊಬ್ಬರ ತಂದವರು ತಮ್ಮ ಹೊಲಕ್ಕೆ ಬಿತ್ತನೆ ಮಾಡ್ತಾರೆ. ಬಿತ್ತನೆ ಆದ ನಂತರ ಸರಿಯಾಗಿ ಬೆಳೆ ಬರುವುದಿಲ್ಲ, ಸರಿಯಾಗಿ ಉತ್ತಮವಾದಂತ ತಾವು ನಿರೀಕ್ಷೆ ಮಾಡ್ತಕ್ಕಂತ ಇಳುವರಿನೇ ನಮ್ಮ ರೈತರಿಗೆ ಸಿಗ್ತಾ ಇಲ್ಲ. ಸೊ ಈ ಕಾರಣಕ್ಕೋಸ್ಕರ ಸಿಂದಗಿ ನಗರದಲ್ಲಿ ಎಲ್ಲೆಲ್ಲಿ ಕಳಪೆ ಅಥವಾ ಎಲ್ಲೆಲ್ಲಿ ರಸಗೊಬ್ಬರ ಅಂಗಡಿಗಳಿದ್ದಾವೆ ಮತ್ತು ಎಲ್ಲೆಲ್ಲಿ ಮಾರಾಟ ಮಾಡ್ತಾ ಇದ್ರೆ ಇದರ ಮೇಲ್ಗಡೆ ತಾಲೂಕು ಆಡಳಿತ ಈ ಏನೇನ್ ಕ್ರಮ ಕೈಗೊಳ್ಳುತ್ತೆ ಮತ್ತು ನಕಲಿ ಬೀಜ ಮತ್ತು ನಕಲಿ ರಸಗೊಬ್ಬರಗಳ ಪೂರೈಕೆ ಆಗದಂತೆ ಯಾವ ಯಾವ ಕ್ರಮಗಳನ್ನ ಕೈಗೊಂಡಿದೆ ಅಂತೇಳಿ ಸ್ವತಃ ಸಿಂದಗಿಯ ತಹಶೀಲ್ದಾರ್ ಆದ ಶ್ರೀ ಪ್ರದೀಪ್ ಕುಮಾರ್ ಹಿರೇಮಠ ಸರ್ ಅವರು ನಮ್ ಜೊತೆ ಇದ್ರೆ ಅವ್ರ ಜೊತೆ ನಾವು ಮಾತಾಡೋಣ. ಸರ್ ನಮಸ್ಕಾರ ಸರ್. ಸರ್, ಇತ್ತೀಚೆಗೆ ಮುಂಗಾರು ಮಳೆ ಆರಂಭವಾಗಿದೆ, ರೈತರು ಬಿತ್ತನೆಗೆ ಸಜ್ಜಾಗಿದ್ದಾರೆ ಮತ್ತು ಕಳಪೆ ಬೀಜ ಮತ್ತು ನಕಲಿ ರಸಗೊಬ್ಬರ ತಯಾರಿಕೆ ವಿರುದ್ಧ ತಾಲೂಕು ಆಡಳಿತ ಯಾವ ಕ್ರಮ ಕೈಗೊಂಡಿದೆ?
ಈಗಾಗಲೇ ಕಳೆದ ಒಂದು ವಾರದಲ್ಲಿ ತಾಲೂಕಿನಾದ್ಯಂತ ಒಳ್ಳೆ ಮಳೆ ಆಗಿದೆ. ಖುಷಿ ಸಂಗತಿ, ಎಲ್ಲ ರೈತರಿಗೆ ಖುಷಿಯಾದ ಸಂಗತಿ. ರೈತರು ಈಗಾಗಲೇ ಬಿತ್ತನೆಗೋಸ್ಕರ ವ್ಯವಸ್ಥೆ ಮಾಡ್ಕೊಂತ ಇದ್ದಾರೆ. ನಾವು ಕೂಡ ಕೃಷಿ ಇಲಾಖೆ ಹಾಗೂ ಹಾರ್ಟಿಕಲ್ಚರ್ ಇಲಾಖೆಯವರಿಗೆ ಎಲ್ರಿಗೂ ಅಧಿಕಾರಿಗಳಿಗೆ ಒಂದು ಸಭೆಯನ್ನ ನಾವು ಮಾಡಿದ್ದೇವೆ. ಮತ್ತು ಬೀಜ ಮತ್ತು ಗೊಬ್ಬರ ಅಂಗಡಿ ಮಾಲೀಕರಿಗೂ ಕೂಡ ಈಗಾಗಲೇ ನಾವು ಒಂದು ಸಭೆಯನ್ನ ಮಾಡಿ ಅವರಿಗೆ ತಿಳಿಸಿದ್ದೇವೆ. ಯಾವುದೇ ಕಾರಣಕ್ಕೂ ನೀವು ಹೇಳಿರೋ ತರ ನಕಲಿ ಬೀಜ ಅಥವಾ ನಕಲಿ ರಸಗೊಬ್ಬರ ಮಾರಾಟ ಮಾಡದಂತೆ ಕ್ರಮ ವಹಿಸೋದಕ್ಕೆ ಸೂಚನೆ ಕೊಟ್ಟಿದ್ದೇವೆ. ಒಂದು ವೇಳೆ ಆ ತರ ಕಂಡು ಬಂದ್ರೆ ಅಂತ ಡೀಲರ್ಸ್ ಮೇಲೆ ಕಡಾಖಂಡಿತವಾಗಿ ಕ್ರಮವನ್ನ ತಗೊಂತೇವೆ. ಒಂದನೇ ವಿಚಾರ. ಎರಡನೇ ವಿಚಾರ, ಕಳೆದ ವರ್ಷ ಸಾಕಷ್ಟು ಕಡೆ ತೊಗರಿ ಬೀಜದ ಬಗ್ಗೆ ಒಂದಿಷ್ಟು ಸಮಸ್ಯೆ ಆಗಿತ್ತು. ಆ ತಳಿಯನ್ನ ನಾವು ಈ ಸರಿ ಕೈ ಬಿಟ್ಟಿದ್ದೇವೆ, ಬೇರೆ ತಳಿಯನ್ನ ಈ ಸರಿ ತರಿಸಿದ್ದೇವೆ. ಸೊ ರೈತರು ನಮ್ಮ ಕೃಷಿ ಇಲಾಖೆಗೆ ಹೋಗಿ ಆ ಬೀಜವನ್ನ ತಗೋಬಹುದು.
ಈಗಾಗಲೇ ಹೆಸರು ಮತ್ತು ತೊಗರಿ ಬೀಜ ಆಲ್ರೆಡಿ ಬಂದಿದೆ, ತಾಲೂಕಿಗೆ ಬಂದಿದೆ. ಸೊ ನಮ್ಮ ಕೃಷಿ ಇಲಾಖೆಯಲ್ಲಿ ಕೌಂಟರ್ಗಳನ್ನ ಓಪನ್ ಮಾಡ್ತಾರೆ, ಅದರಲ್ಲಿ ನೀವು ಪಡೆದುಕೊಳ್ಳಬಹುದು. ಗೊಬ್ಬರದ ಬಗ್ಗೆ ಇನ್ನೂ ಸ್ವಲ್ಪ ಡೀಟೇಲ್ಸ್ ಆಗಿ ಹೇಳಬೇಕು ಅಂದ್ರೆ ನ್ಯಾನೋ DAP ಅಂತ ಬಂದಿದೆ. DAP ಗೊಬ್ಬರದ ಬಗ್ಗೆ ಸ್ವಲ್ಪ ಬೇಡಿಕೆ ಜಾಸ್ತಿ. ಆದ್ರೆ ರೈತರಿಗೆ DAP ಅಲ್ಲಿ ಪೌಡರ್ ಫಾರ್ಮ್ ಅಲ್ಲಿ ಮತ್ತು ಈ ನ್ಯಾನೋ DAP ಅನ್ನೋದು ಸ್ಪ್ರೇ ಫಾರ್ಮ್ ಅಲ್ಲಿ ಇರ್ತದೆ. ರೈತರಿಗೆ ಪೌಡರ್ ಫಾರ್ಮ್ ಅಲ್ಲಿ ಯೂಸ್ ಮಾಡಿರುವಂತದ್ದು ಗೊತ್ತಿದೆ, ಆದ್ರೆ ಸ್ಪ್ರೇ ಫಾರ್ಮ್ ಅಲ್ಲಿ ಯೂಸ್ ಮಾಡಿರುವಂತದ್ದು ಗೊತ್ತಿಲ್ಲ. ಎರಡರಲ್ಲಿ ಏನೂ ವ್ಯತ್ಯಾಸ ಇಲ್ಲ. ಸ್ಪ್ರೇ ಫಾರ್ಮ್ ಅಲ್ಲಿ ಯೂಸ್ ಮಾಡಿದ್ರೆ ಹೇಗೆ ನಮಗೆ ಗೊತ್ತಿಲ್ಲ ಅನ್ನೋ ದೃಷ್ಟಿಯಿಂದ ಅವ್ರು ಯೂಸ್ ಮಾಡ್ತಾ ಇಲ್ಲ. ಸೊ ಹಿಂಗಾಗಿ ನಾನು ತಾಲೂಕು ಆಡಳಿತ ವತಿಯಿಂದ ಹೇಳ್ತಾ ಇದ್ದೀನಿ, ಸೊ ನ್ಯಾನೋ DAP ಸಾಕಷ್ಟು ಮಟ್ಟದಲ್ಲಿ ಸಪ್ಲೈ ಇದೆ. ಸೊ ಅದನ್ನೆಲ್ಲ ಉಪಯೋಗ ಮಾಡ್ಕೊಳ್ರಿ. ಅನ್ನೆಸೆಸರಿ ನೀವು ಪೌಡ್ರೇ ಬೇಕು ಅಂತ ಹೇಳಿ ನಕಲಿ ಗೊಬ್ಬರನ ತಗೊಳ್ಳಿಕ್ ಹೋಗ್ಬಿಡ್ರಿ. ನಾವು ಈಗಾಗಲೇ ಡೀಲರ್ಸ್ಗಳಿಗೆ ಸಾಕಷ್ಟು ಇದರ ಬಗ್ಗೆ ಮಾಹಿತಿ ಕೊಟ್ಟಿದ್ದೇವೆ, ಇದರ ಬಗ್ಗೆ ಪ್ರಚಾರ ಮಾಡಬೇಕು ಅಂತಾನು ಹೇಳಿದ್ದೇವೆ. ಸೊ ಎಲ್ಲಾದ್ರೂ ನಿಮಗೆ ಇನ್ನೂ ಯಾರಾದ್ರೂ ನಕಲಿ ಬೀಜ ಅಥವಾ ನಕಲಿ ಗೊಬ್ಬರನ ನಿಮಗೆ ಸಪ್ಲೈ ಮಾಡ್ತಿದಾರೆ ಅಂತ ಗೊತ್ತಾಗ್ಲಿ ಹೇಳಿದರೆ ನಾವು ಇಮಿಡಿಯೇಟ್ ಆಗಿ ಕ್ರಮ ವಹಿಸ್ತೇವೆ. ಧನ್ಯವಾದ.
ಸರ್, ಸಿಂದಗಿ ತಾಲೂಕಿನಲ್ಲಿ ಕಳಪೆ ಬೀಜ ಮತ್ತು ಕಳಪೆ ರಸಗೊಬ್ಬರ ಅಥವಾ ನಕಲಿ ಬೀಜ, ನಕಲಿ ರಸಗೊಬ್ಬರ ಜಾಲ ಅಂದ್ರೆ ಇತ್ತೀಚೆಗೆ ಬರ್ತಾ ಇದೆ. ಹಾಗಾಗಿ ಇದ್ರ ಬಗ್ಗೆ ನೀವು ಏನು ಕ್ರಮ ಕೈಗೊಳ್ತೀರಾ?
ಈಗ ಅದು ಬರ್ತಾ ಅನ್ನೋ ಉದ್ದೇಶದಿಂದ ಏನಾಗಿದೆ ಅಂತಂದ್ರೆ, ಈಗಾಗಲೇ ನಾವು ತಂಡಗಳನ್ನು ರಚನೆ ಮಾಡಿ ದಿನಾಂಕ 12ರಿಂದ 17ರವರೆಗೆ ಒಂದು ಎಲ್ಲಾ ಇನ್ಸ್ಪೆಕ್ಟರ್ ಡ್ರೈವ್ ಮಾಡಿ ಎಲ್ಲಾ ಅಂಗಡಿಗಳನ್ನು ಪರಿಶೀಲನೆ ಮಾಡಿವಿ. ಅಂತ ಯಾವುದೇ ನಕಲಿ ಗೊಬ್ಬರ ನಮ್ಮ ತಾಲೂಕಿನಲ್ಲಿ ಬರದ ಹಾಗೆ ನಾವು ಮುಂಜಾಗ್ರತಾ ಕ್ರಮ ಈಗಾಗಲೇ ತೆಗೆದುಕೊಂಡಿದ್ದೀವಿ. ಅಂತವ್ ಏನಾದ ಬಂದ್ರೆ ಮುಂದಿನ ದಿನ ಸೀರಿಯಸ್ ಒಂದು ಆಕ್ಷನ್.
ಆತರ ಏನಾದ್ರು ಕಂಡು ಬಂದ್ರೆ ರೈತರು ಯಾವ ಸಹಾಯವಾಣಿಗೆ ಕರೆ ಮಾಡಬಹುದು ಅಥವಾ ಏನು ಇಲಾಖೆ ಭೇಟಿ ಕೊಡಬೇಕು, ಎಲ್ಲಿ ಕೊಡಬೇಕು, ಅಥವಾ ಏನಾದ್ರು ಸಹಾಯವಾಣಿ ಏನಾದ್ರು ಸ್ಟಾರ್ಟ್ ಮಾಡಿದಾರ?
ಈಗ ನಮ್ಮ ಗೌರ್ಮೆಂಟ್ ಒಂದು ಸಹಾಯವಾಣಿ ಇದೆ, ನಮ್ಮ ಮಾನ್ಯ ಕೃಷಿ ಸಚಿವರು, ಅದಕ್ಕೂ ಮಾಡಬಹುದು. ಅಲ್ಲಿ ಇಲ್ಲೇ ನಾವು ಲೋಕಲ್ ಇರ್ತೀವಿ, ನಮ್ಮ ರೈತ ಸಂಪರ್ಕ ಕೇಂದ್ರಕ್ಕೂ ಮಾಡಬಹುದು, ನಮ್ಮ ಸಹಾಯಕ ಕೃಷಿ ನಿರ್ದೇಶಕ ಕಚೇರಿಗೆ ಆದ್ರೂ ಮಾಡಬಹುದು. ಯಾರಾದ್ರೂ ನಮ್ಮ ಅಧಿಕಾರಿಗಳು, ಕೃಷಿ ಅಧಿಕಾರಿ ತಮ್ಮ ನಂಬರ್ ಇದ್ರೆ ಅವರಿಗೆ ಮಾಡಿದ್ರೆ ಇಮಿಡಿಯೇಟ್ ಆಗಿ ನಾವು ಅದಕ್ಕೆ ಸ್ಪಂದನೆ ಮಾಡ್ತೀವಿ.
ಈ ತರ ನಕಲಿ ರಸಗೊಬ್ಬರ ತಗೋಬೇಡ್ರಿ, ಉತ್ತಮ ಗುಣಮಟ್ಟದ ಗೊಬ್ಬರ ತಗೋರಿ ಅಥವಾ ಉತ್ತಮ ಗುಣಮಟ್ಟದ ಬೀಜ ತಗೊಳ್ಳಿ ಅಂತೇಳಿ ತಮ್ಮ ಇಲಾಖೆಯಿಂದ ಧ್ವನಿವರ್ಧಕ ಮೂಲಕ ಅಥವಾ ಕರಪತ್ರದ ಮೂಲಕ ಈ ತರ ಪ್ರಚಾರ ಕೈಗೊಂಡಿದ್ರ ಅಥವಾ ಇನ್ನ ಏನಾದ್ರು ಕಾರ್ಯಕ್ರಮ ಹಮ್ಮಿಕೊಂಡಿದಾರ?
ಈಗಾಗಲೇ ನಾವು ಅದ್ರ ಬಗ್ಗೆನೆ ಹೇಳಿದೇವಲ್ಲ, ಈಗ ಡ್ರೈವ್ ಮಾಡಿದೇವೆ ಒಂದು ಕ್ಯಾಂಪೇನ್, ಅದರಲ್ಲಿ ಎಲ್ಲಾನು ಹೇಳಿದೀವಿ ರೈತರಿಗೆ. ಇನ್ನ ಮುಂದಿನ ದಿನಮಾನದಲ್ಲಿ ನಾವು ಪಂಚಾಯತ್ ವೈಸ್ ನಮ್ಮ ಕೃಷಿ ಸಂಜೀವನಿ ವೆಹಿಕಲ್ ಅದ, ಅದ್ರ ಮುಖಾಂತರ ಯಾವುದೇ ತರನಾದಂತ ನಕಲಿ ಕಳಪೆ ಅನ್ನೋ ಗೊಬ್ಬರಗಳು ತಾವು ಪರ್ಚೇಸ್ ಮಾಡ್ಲೇಬಾರ್ದು. ಅಧಿಕೃತ ಡೀಲರ್ ಹತ್ರ ರಸೀದಿ ಪಡೆದು ತಾವು ಪರ್ಚೇಸ್ ಮಾಡ್ರಿ ಅಂತ ಹೇಳಿ ನಾವೆಲ್ಲ ಒಂದು ಪಂಚಾಯತ್ ಮಟ್ಟದಲ್ಲಿ ಇದನ್ನ ಪ್ರಚಾರ ಮಾಡಕ ಹಮ್ಮಿಕೊಂಡಿದ್ವಿ.
ಸಾಮಾನ್ಯವಾಗಿ ಸಿಂದಗಿ ಮತ್ತು ಆಲ್ಮೇಲ್ ಮತ್ತು ದೇವರಪುರಿ ಭಾಗದಲ್ಲಿ ಅನಧಿಕೃತ ಡೀಲರ್ ಯಾರೂ ಇಲ್ಲ ತಮ್ಗೆ ಗಮನಕ್ಕೆ ಪಡೆ?
ಇಲ್ಲ, ಅನಧಿಕೃತ ಡೀಲರ್ಸ್ ನಮ್ಮಲ್ಲಿ ಯಾರು ಇಲ್ಲ.
ಎಲ್ಲ ಅಂಗಡಿಗಳಿಗೂ ಕೂಡ ನೀವು ಸಂಪರ್ಕ ಸಂಪರ್ಕ ಕೊಟ್ಟಿದ್ರ ಸರ್, ಭೇಟಿ ಕೊಟ್ಟಿದ್ರ ಅಥವಾ ನೀವು ಸರಿಯಾದ ಪ್ರಮಾಣದಲ್ಲಿ ಗೊಬ್ಬರ ಮತ್ತು ಬೀಜ ಸರಿಯಾದ ಕೊಡಿ ಅಂತೇಳಿ?
ಈಗಾಗಲೇ ನಾವು ಮಾಡಿದೀವಿ. ಈಗ ಒಂದ್ 60% ಎಲ್ಲ ಅಂಗಡಿಗಳು ಸಂಪರ್ಕ ಮಾಡಿದೀವಿ. ಇನ್ನ ಸೀಸನ್ ಇರೋದ್ರಿಂದ ನಾವು ಪ್ರತಿದಿನಾನು ನಮ್ಮ ಇಲಾಖೆ ಅಧಿಕಾರಿಗಳಿಂದ ಅವ್ರು ಸಂಪರ್ಕ ಮಾಡಿ ಮಾರ್ಗಸೂಚಿಯನ್ನ ಅವ್ರಿಗೆ ಕೊಟ್ಟು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಕ್ ಹೇಳಿದ್ದೀವಿ ಅವ್ರಿಗೆ.
Okay, ಈ ಮೂಲಕ ರೈತರಿಗೆ ಯಾವ ರೀತಿ ಸಲಹೆ ಕೊಡ್ತೀರಿ, ಎಚ್ಚರದಿಂದಿರ್ರಿ ಅಂತೇಳಿ ಏನ್ ಸಲಹೆ?
ರೈತರಿಗೆ ಅಂತಂದ್ರೆ ನಮ್ಮ ಎಲ್ಲ ಗ್ರೂಪ್ ಅದಾವ, ಗ್ರೂಪ್ ಮೇಲೆ ಹಾಕ್ತಿವಿ. ನೀವು ಯಾವುದೇನೆ ತಗೋಬೇಕಾದ್ರ ಅಧಿಕೃತ ಡೀಲರ್ ಇಂದ ಪರ್ಚೇಸ್ ಮಾಡ್ಬೇಕು. ಯಾವುದೇ ತರ ರಸೀದಿ ಇಲ್ಲದೆ ಎಲ್ಲಿ ಯಾವುದೇ ಅಂಗಡಿಯಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. GST ಬಿಲ್ಲನ್ನೇ ತೆಗೆದುಕೊಳ್ಬೇಕು. ಮತ್ತ ಅದನ್ನ ಏನ್ ಅವರ ಗುಣಮಟ್ಟ ಒಳಪಟ್ಟಿದ್ದು ಅವ್ರ ಒಂದು ಸರ್ಟಿಫಿಕೇಟ್ ಸಹಿತ ಇರ್ತದ ಅಂಗಡಿಕಾರ, ನೋಡಿ ಮಾಡಿ ಅಂತದೇ ಗುಣಮಟ್ಟದ ಪರ್ಚೇಸ್ ಮಾಡಿರ್ತೇವೆ. ನಾವು ರೈತರಿಗೆ ಈಗಾಗಲೇ ಸಾಕಷ್ಟು ಪ್ರಚಾರ ಮಾಡಿದೀವಿ. ಇನ್ನು ಮುಂದಿನ ಇದರಲ್ಲಿ ನಾವು ಅದ್ರ ಬಗ್ಗೆ ಏನು ಗುಣಮಟ್ಟದ ಬಗ್ಗೆ ಖಾತ್ರಿ ಪಡಿಸ್ತೀವಿ ರೈತರಿಗೆ.
ಸರ್, ಇಲ್ಲಿ ಏನಾಗುತ್ತೆ ಅಂದ್ರೆ ರೈತರ ಹತ್ರ ದುಡ್ಡು ಇರಂಗಿಲ್ಲ. ಅವ್ರ ಏನ್ ಮಾಡ್ತಾರೆ, ಒಂದ್ ಗೊಬ್ಬರದ ಅಂಗಡಿ ಹೋಗ್ತಾರೆ, ಸಾವ್ಕಾರ ನಾ ರೊಕ್ಕ ಇಲ್ಲ ಅಂತ ಹೇಳಿದ್ರೆ ಅವ್ರ ಏನ್ ಸರಿ ನೀ ಮುಂದಿನ ವರ್ಷ ಕೊಡು ರೊಕ್ಕ, ಅದನ್ನ ಏನ್ ಹಚ್ತಾರೆ, ಎಷ್ಟು ಗೊಬ್ಬರ ತಗೊಂಡೋಗ್ತಿ ತಗೊಂಡ್ ಹಚ್ತಾರೆ. ಅದು ಹಚ್ಚಿದಾದ ನಂತರ ಏನಾಗುತ್ತೆ, ಅದಕ್ಕೆ 2ರ ಬಡ್ಡಿ 3 ಬಡ್ಡಿ ಹೆಚ್ಚಿ ರೈತರಿಗೆ ಕೊಡ್ತಾ ಇದಾರೆ.
ಅದಕ್ 3 ಬಡ್ಡಿ ಹಾಕ್ತಾರ ಸರ.
ಇಂಥ ಸಮಯದಲ್ಲಿ ಕಳಪೆ ಗೊಬ್ಬರ, ಕಳಪೆ ನಕಲಿ ಬೀಜ ಅಥವಾ ಹಿಂಗೆಲ್ ಕೊಟ್ರು ಕೂಡ ರೈತರು ಕೇಳಾರ್ದಂತ ಪರಿಸ್ಥಿತಿ ರೈತರದಾಗಿದೆ. ಹಾಗಾಗಿ ತಾಲೂಕು ಆಡಳಿತ ಮತ್ತು ಕೃಷಿ ಇಲಾಖೆಗಳು ಮತ್ತು ವಿಚಕ್ಷಣಾ ದಳದವರು ಕೆಲಸ ಮಾಡ್ಬೇಕು. ಅವರು ಪ್ರತಿಯೊಂದು ಮಳಿಗೆಗಳಿಗೂ ಪ್ರತಿಯೊಂದು ಅಂಗಡಿಗಳಿಗೂ ಭೇಟಿ ಕೊಟ್ಟು ಯಾವ ಕಂಪನಿ ಬೀಜ ಮಾರಾಟ ಮಾಡ್ತಾ ಇದ್ರೆ ಮತ್ತು ಆ ಕಂಪನಿ ಬೀಜ ಕಳಪೆ ಇದೆಯಾ ಅಥವಾ ಒರಿಜಿನಲ್ ಇದೆಯಾ ಅಂತೇಳಿ ಸರ್ವೆ ಮಾಡ್ಬೇಕು.
ಸರ, ಕಂಪನಿ ಬೀಜ ಕೇಳಿದ್ರೆ ಏನಂತಾರ, ಇಲ್ಲ ಹೇಳ್ತಾರ್ರಿ, 200 ರೂಪಾಯಿ ಹಿಂದೆ ಹೆಚ್ಚಿಗೆ ಕೊಟ್ರು ಕೊಟ್ಬಿಡ್ತಾರ್ರಿ.
ಅದನ್ನ ಮಾಡಿ ಆದ ನಂತರ ಅದನ್ನ ಕೊಡ್ಬೇಕು ಅದನ್ನ. ಹೀಗಾದ್ರೆ ಏನಾಗುತ್ತೆ ಅಂದ್ರೆ ಇವಾಗಿನ ಒಂದ್ ಬೀಜ ತಂದ್ ಹಾಕ್ತಾರೆ. ಆ ಬೀಜ ಅಂದ್ರೆ ಹೊಲ ರೆಡಿ ಮಾಡಕ್ಕೆ ಸಾಲಗಿಲ ಮಾಡಿರ್ತಾರ, ಆ ಮತ್ ಬಿತ್ತಕ್ನು ಸಾಲಗಿಲ ಮಾಡಿರ್ತಾರ, ಬೀಜ ತರಕ್ನು ಸಾಲಗಿಲ ಮಾಡಿರ್ತಾರ, ಅದ್ ಕಸ ತೆಗಿಲಕ್ನು ಸಾಲ ಆಗಿರುತ್ತ, ಎಣ್ಣೆ ಹೊಡಿಲಕ್ನು ಸಾಲ ಆಗಿರುತ್ತ, ರಾಶಿ ಮಾಡಕ್ನು ಸಾಲ ಆಗಿರುತ್ತ. ರೈತ ಸಾಲ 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 ಸಾಲದಲ್ಲೇ ರೈತ ಸಾಲದಲ್ಲೇ ಇರ್ತಾನೆ.
ಸಾಲ ಮುಕ್ತ ರೈತ ಐತಿ ನಾವು ಪೂರ್ತಿ.
ಕಡೆ ಪಕ್ಷ ಅವ್ರಿಗೆ ಒಳ್ಳೆಯ ರಸಗೊಬ್ಬರ ಒಳ್ಳೆಯ ಬೀಜ ಕೊಟ್ರೆ ಅವರು ಸಾಲದಿಂದ ಮುಕ್ತರಾಗಿ ರೈತರು ಹಸನಾಗಿ ಬಾಳ್ ಕಟ್ಕೋಬಹುದು. ಇದು ಈ ಹೊತ್ತಿನ ವಿಶೇಷ news speed post. ನೀವು ನೋಡ್ತಾ ಇದ್ರ news speed post. ನಾನು ಸಂಗಮೇಶ್ ಟಿಗ್ಗಿ. ನಮಸ್ಕಾರ, thank you.